The psychology of money ಈ ಪುಸ್ತಕವನ್ನು ಮಾರ್ಗನ್ ಹೌಸಲ್ ಎಂಬುವರು ಬರೆದಿದ್ದಾರೆ. ಹಣಕ್ಕೆ ಮನೋಶಾಸ್ತ್ರದ ದೊಡ್ಡ ಪಾತ್ರ ವಹಿಸುತ್ತದೆ ಎಂಬುದನ್ನು ಈ ಪುಸ್ತಕ ನಮಗೆ ಪದೇ ಪದೇ ಹೇಳಿಕೊಡುತ್ತದೆ. ಬಿಹೇವಿಯರ್ ಎಕನಾಮಿಕ್ಸ್ ಎಂಬ ಕ್ಷೇತ್ರಕ್ಕೆ ಸಂಬಂಧಿಸಿದಂತೆ ಹಲವು ನೊಬೆಲ್ ಪ್ರಶಸ್ತಿ ಲಭ್ಯವಾಗಿದೆ. Daniel Kahneman, Amos Tversky, Richard Thaler, Shiller ಹೀಗೆ ಹಲವು ಜನರಿಗೆ ಈ ಕ್ಷೇತ್ರಕ್ಕೆ ಸಂಬಂಧಪಟ್ಟಂತೆ ನೊಬೆಲ್ ಪ್ರೈಸ್ ದೊರಕಿದೆ. ಮನುಷ್ಯರು ತರ್ಕಬದ್ಧವಾಗಿ ಹಣಕಾಸಿನ ವಿಷಯಕ್ಕೆ ಸಂಬಂಧಿಸಿದಂತೆ ಕೆಲ ನಿರ್ಧಾರ ತೆಗೆದುಕೊಳ್ಳುತ್ತಾರೆ ಎಂಬ ಅರ್ಥಶಾಸ್ತ್ರದ ಕೆಲವು ಸಂಗತಿಗಳನ್ನು ಅಲ್ಲಗಳೆಯುತ್ತಾ ಮನುಷ್ಯ ಹಲವು ಬಗೆಯ ನಿರ್ಧಾರಗಳನ್ನು ದ್ವಂದ್ವತೆ ಮತ್ತು ಅಸಂಬದ್ಧತೆ ಅಥವಾ ಬಯಾಸ್ ಅಥವಾ ಹ್ಯೂರಿಸ್ಟಿಕ್ಸ್ ಅನ್ನು ಹೊಂದಿದ್ದಾನೆ. ಹಣಕಾಸಿನ ವಿಷಯಕ್ಕೆ ಸಂಬಂಧಪಟ್ಟಂತೆ ಅವನು ಹಲವು ನಿರ್ಧಾರಗಳನ್ನು ತೆಗೆದುಕೊಳ್ತಾನೆ ಅನ್ನುವಂಥ ಸಂಗತಿಯನ್ನ ಹಲವು ಬಿಹೇವಿಯರ್ ಎಕನಾಮಿಸ್ಟ್ ಅವರು ತಮ್ಮ ವಾದಗಳನ್ನು ಮಂಡಿಸಿದ್ದಾರೆ. ಸಾಮಾನ್ಯವಾಗಿ ಅರ್ಥವಾಗುವಂತೆ ಮಾರ್ಗನ್ ಹೌಸಲ್ ರವರು ಸರಳವಾಗಿ ಅರ್ಥೈಸುವ ಭಾಷೆಯಲ್ಲಿ ಬಿಹೇವಿಯರಲ್ ಸೈಕಾಲಜಿ ಎಂಬ ವಿಷಯ ಬರೆದಿದ್ದಾರೆ. ಕೊಲಾಬರೇಟಿವ್ ಎಂಬ ವೆಂಚರ್ ಕ್ಯಾಪಿಟಲ್ ಕಂಪನಿಯನ್ನು ನಡೆಸುತ್ತಾ ಇದ್ದಾರೆ. ಯಾರು ಈ ಮಾರ್ಗನ್ ಹೌಸಲ್ ರವರು, ಇವರು ಲೇಖಕರು. ಇನೋವೇಷನ್ ಅಂದರೆ ನಾವೀನ್ಯತೆ ಮತ್ತು ಸಮಾಜಮುಖಿ ಚಿಂತನೆಗೆ ಒಳಗೊಂಡ ಕಂಪನಿಗಳಲ್ಲಿ ಹೂಡಿಕೆಯವರು ಮಾಡ್ತಾ ಇದ್ದಾರೆ. ಈ ಕಂಪನಿ ಫಂಡ್ನಲ್ಲಿ ಹಣ ಹಾಕಿದ್ದರೂ ಜನಸಾಮಾನ್ಯರು ಪ್ಯಾಸಿವ್ ಆಗಿ ಹೂಡಿಕೆ ಅಂದರೆ ಇಂಡೈರೆಕ್ಟ್ ಇನ್ವೆಸ್ಟ್ಮೆಂಟ್ ಮೂಲಕ ಹೂಡಿಕೆ ಮಾಡೋದೇ ಉತ್ತಮ ಎನ್ನುವುದು ಅವರ ಅನಿಸಿಕೆಯಾಗಿದೆ. B A economics Southern California ಯೂನಿವರ್ಸಿಟಿಯಲ್ಲಿ ಹಲವು ಅಂಕಣ ಬರಹಗಳನ್ನು ಅಂಕಣ ಬರಹಗಳನ್ನು ಬರೆದಿದ್ದಾರೆ. ಫೈನಾನ್ಸ್ ಮತ್ತು ವೈಯಕ್ತಿಕವಾದಂಥ ವಿಚಾರ, ಒನ್ ಸೈಡೆಡ್ ಆದಂಥ ಒಂದು ವಿಷಯ ಈ ಫೈನಾನ್ಸ್ ಅಂತ ಹೇಳ್ತಾರೆ. ಹಣಕಾಸು ಅನ್ನೋದು ಪ್ರತ್ಯೇಕ ಒಬ್ಬೊಬ್ಬ ವ್ಯಕ್ತಿಗೂ ಸಹ ಅವರ ಪರಿಸ್ಥಿತಿಗೆ ಅನುಗುಣವಾಗಿ ಅವರ ಒಂದು ನಿರ್ಧಾರಗಳು, ಹಣಕಾಸಿಗೆ ಸಂಬಂಧಪಟ್ಟಂಥ ನಿರ್ಧಾರಗಳು ಬದಲಾವಣೆ ಆಗುತ್ತೆ ಅನ್ನುವಂಥ ವಿಚಾರನ ಹೇಳ್ತಾರೆ. ಮತ್ತೆ ಒಬ್ಬ ವ್ಯಕ್ತಿಯ ಒಂದು ಸ್ಥಿತಿಗತಿಗಳು ಹೇಗಿದೆ ಅದೇ ತಕ್ಕ ಅದಕ್ಕೆ ತಕ್ಕಂತೆ ನಾವು ಇನ್ನೋರ್ವ ವ್ಯಕ್ತಿ ಕಂಪ್ಯಾರಿಸನ್ ಮಾಡಬಾರ್ದು ಅನ್ನುವಂಥ ವಿಚಾರವನ್ನು ಈ ಪುಸ್ತಕದಲ್ಲಿ ಹೇಳ್ತಾರೆ. ವಾರನ್ ಬಫೆಟ್ ತೆಗೆದುಕೊಂಡಂತಹ ಶೇರಿನ ಒಂದು ಸಾಮಾನ್ಯ ಜನಸಾಮಾನ್ಯರು ಸಹ ಆ ಶೇರನ್ನು ತಗೊಬೇಕು ಅಂತ ಮುಂದಾದ್ರೆ ವಾರನ್ ಬಫೆಟ್ಗೆ ನಷ್ಟವಾದರೆ ಅವರ ಬಳಿ ಕೋಟಿಗಟ್ಟಲೆ ಡಾಲರ್ಸ್ಗಳು ಬಿದ್ದಿದೆ. ಸೊ ಯಾವಾಗ ಬೇಕಾದ್ರೂ ಆ ಒಂದು ನಷ್ಟವನ್ನು ಅವರು ಭರಿಸುವಂತ ಒಂದು ಶಕ್ತಿ ಅವರಲ್ಲಿದೆ. ಆದರೆ ಸಾಧಾರಣ ಜನಸಾಮಾನ್ಯರಾದ ನೀವು ನಾವು ವಾರನ್ ಬಫೆಟ್ ಈ ಶೇರ್ ತಗೊಂಡ್ರು ಆ ಶೇರ್ ತಗೊಂಡ್ರು ಅಂತ ಹೇಳಿ ನಾವು ತಗೊಳ್ಳೋದು ಅನ್ನೋದು ಎಷ್ಟರ ಮಟ್ಟಿಗೆ ಸಮಂಜಸ ಅನ್ನುವಂಥ ರೀತಿಯಲ್ಲಿ ಅವರ ಒಂದು ಅಧ್ಯಾಯದಲ್ಲಿ ಗೊತ್ತಾಗ್ತಾ ಹೋಗುತ್ತೆ ಅನ್ನುವಂಥ ವಿಚಾರ. ಯಾವುದೇ ರೀತಿಯಾಗಿ ಮತ್ತು ಇನ್ನೊಂದೇನೆಂದರೆ ಕಂಪನಿಗಳು ಸಹ ಈ ಹೂಡಿಕೆ ಮಾಡುವಂಥ ಕಂಪನಿಗಳು ತಮ್ಮ ತಮ್ಮ ಒಂದು ಯಾವ ಕ್ಷೇತ್ರದಲ್ಲಿ ಆ ಕಂಪನಿ ಕಾರ್ಯನಿರ್ವಹಿಸುತ್ತೋ ಆ ಒಂದು ಕ್ಷೇತ್ರಕ್ಕೆ ಸಂಬಂಧಪಟ್ಟಂತೆ ಹಲವು ರೀತಿಯಾದಂತಹ ವಿಚಾರಗಳನ್ನು, ಹಲವು ಮೆಟ್ರಿಕ್ಸ್ಗಳನ್ನು ನಾವು ಪರಿಗಣನೆಗೆ ತಗೊಂಡು ಹೂಡಿಕೆ ಮಾಡಬೇಕು ಅಂತ ಹೇಳ್ತಾರೆ. ಅದರಲ್ಲೂ ಮುಖ್ಯವಾಗಿ ಹೇಳೋದಾದ್ರೆ ಸಾಲ ಇರುವ ಜಾಸ್ತಿ ಇರುವಂಥ ಒಂದು ಕಂಪನಿ ಇತ್ತು ಅಂತಂದರೆ ಅದ ಆ ಒಂದು ಸಾಲ ಜಾಸ್ತಿ ಇರುವಂಥ ಕಂಪನಿಯಲ್ಲಿ ಹೂಡಿಕೆ ಮಾಡುವಂಥ ನಿರ್ಧಾರ ಏನಿದೆ ಅದು ವ್ಯಕ್ತಿ ವ್ಯಕ್ತಿಗೂ ಬದಲಾಗುತ್ತೆ ಅನ್ನುವಂಥ ವಿಷಯ ಹೇಳ್ತಾರೆ. ಒಬ್ಬರಿಗೆ ಒಂದೊಂದು ಬಯಕೆ ಆಸೆಗಳಿರ್ತದೆ, ಅದನ್ನು ಈಡೇರಿಸ್ಕೊಳ್ಬೇಕು ಅನ್ನೋದು ಒಬ್ಬೊಬ್ಬರಿಗೆ ಒಂದೊಂದು ರೀತಿಯಾದಂಥ ಕನಸುಗಳಿರುತ್ತದೆ. ಅದನ್ನು ಹೇಗಾರು ನನಸು ಮಾಡಬೇಕು ಅನ್ನುವಂಥ ವಿಚಾರದಲ್ಲಿ ಎಲ್ಲರೂ ಸಹ ಮಗ್ನರಾಗಿರ್ತಾರೆ ಅನ್ನುವಂಥ ವಿಷಯ ಹೇಳ್ತಾ ಅವರು ಮೊದಲ ಅಧ್ಯಾಯದಲ್ಲಿ ಸುಲಲಿತವಾಗಿ ಲಕ್ ಮತ್ತೆ ರಿಸ್ಕ್ ಎಂಬಂಥ ವಿಷಯಕ್ಕೆ ಸಂಬಂಧಪಟ್ಟಂತೆ ಕೆಲವು ವಿಚಾರಗಳನ್ನು ಹಂಚಿಕೊಳ್ತಾರೆ. ಅದೃಷ್ಟ ಇರಬೇಕು ಮತ್ತು ಅದೇ ರೀತಿ ರಿಸ್ಕ್ ಟಾಲರೆನ್ಸ್ ಅಥವಾ ಈ ಒಂದು ವಿಪತ್ತು ಅಂತ ನಾವೇನು ಕೇಳ್ತೀವೋ ವಿಪತ್ತಿನಿಂದ ಹೊರಬರುವಂಥ ಸಾಮರ್ಥ್ಯ ಇದ್ದರೆ ಯಾರು ಬೇಕಾದರೂ ಸಹ ಯಶಸ್ಸನ್ನು ಗಳಿಸ್ಬೋದು. ಅಥವಾ ನಿಜ ಜೀವನದಲ್ಲೂ ಸಹ ಹಲವು ವಿಷಯವನ್ನು ನಾವು ಕೆಲವು ಬಾರಿ ಅಕ್ಸೆಪ್ಟ್ ಮಾಡಲೇಬೇಕು ಮತ್ತು ಆ ಅಕ್ಸೆಪ್ಟೆನ್ಸ್ನ ಬಳಿಕ ನಾವು ಎಲ್ಲಿ ಎಡವುದೆವು ಅಂತ ಹೇಳಿ ಪುನರ್ಮನನ ಮಾಡಿ ಅದಕ್ಕೆ ತಪ್ಪ ಅದಕ್ಕೆ ತಕ್ಕಂತೆ ಮುಂದಿನ ಒಂದು ಹೆಜ್ಜೆ ಹಾಕಬೇಕಾದ್ರೆ ನಾವು ಕೆಲ ನಿರ್ಧಾರಗಳನ್ನು ತಗೊಂಡು ಪುನರ್ ಪ್ರಯತ್ನ ಮಾಡ್ತಾ ಇರಬೇಕು ಅನ್ನೋಂಥ ವಿಚಾರನ ಹೇಳ್ತಾರೆ. ಹಣವನ್ನು ಕ್ಯಾಶುವಲ್ ಆಗಿ ತೆಗೆದುಕೊಳ್ಬಾರದು. ಒಂದು ಸಲ ಕೈ ಸುಟ್ಕೊಂಡ್ರೆ ಮತ್ತೆ ಆ ಕಡೆಗೆ ಹೋಗೋ ಹೋಗದವರು ತುಂಬಾ ಜನ ಇದ್ದಾರೆ ಅನ್ನೋದನ್ನು ನಾವು ಗಮನಿಸಿರ್ತೀವಿ. ಅದು ಈ ಶೇರ್ ಮಾರ್ಕೆಟ್ಗಳಾಗಿರ್ಬೋದು ಮತ್ತೆ ಬೇರೆ ಬೇರೆ ರೀತಿಯಾದಂಥ ಆಯಾಮಗಳಲ್ಲೂ ಸಹ ಹಾಗೆ. ಆದ್ರಿಂದ ಅದನ್ನು ಕಲ್ತ್ಬಿಟ್ಟು ಅದು ಹೇಗೆ ಕೆಲಸ ನಿರ್ವ ಮಾಡುತ್ತೆ, ಕೆಲಸ ವಹಿಸುತ್ತೆ ಮತ್ತು ಅದರ ಬಗ್ಗೆ ಸಂಕ್ಷಿಪ್ತವಾದಂಥ ಜ್ಞಾನವನ್ನು ಪಡ್ಕೊಂಡು ಆಮೇಲೆ ಅದರ ಬಗ್ಗೆ ಕೆಲವೊಂದು ನಿರ್ಧಾರಗಳನ್ನು ಹಂತ ಹಂತವಾಗಿ ಮಾಡೋದು ಒಳ್ಳೆ ಉತ್ತಮ ಅನ್ನುವಂಥ ವಿಚಾರನ ಹೇಳ್ತಾರೆ. ಕೆಲವು ಜನರು ಏನು ಮಾಡ್ತಾರೆ, ಈ ಶೇರ್ ಮಾರ್ಕೆಟಲ್ಲಿ ಹಣ ಹಾಕ್ಬಿಟ್ಟು ಎಲ್ಲೇ ಇವರು ಹಣ ಕಳ್ಕೊಂಡಿರ್ತಾರೋ ಅಲ್ಲೇ ಮತ್ತೆ ಮತ್ತೆ ಈ ಹಣವನ್ನು ಗಳಿಸಬೇಕು ಅನ್ನುವಂಥ ಒಂದು ಗೀಳಿಗೆ ತುತ್ತಾಗಿ ಸಾಲವನ್ನು ಜಾಸ್ತಿಯಾಗಿ ಮಾಡಿ ತಮ್ಮ ಜೀವನಕ್ಕೆ ಅದು ಒಂದು ರೀತಿ ಕಂಟಕವಾಗಿ ಕೊನೆಗೆ ಪರಿಣಮಿಸುವುದನ್ನು ಸಹ ನಾವು ಗಮನಿಸಬಹುದಾಗಿದೆ. ಇದಕ್ಕೆ ವಿಭಿನ್ನವಾಗಿ ಸ್ವಂತವಾಗಿ ಉದ್ಯೋಗ ಅಥವಾ ಸ್ಟಾರ್ಟಪ್ ಮಾಡೋದ್ರ ಮೂಲಕ ಅತ್ಯಂತ ವೇಗವಾಗಿ ಶ್ರೀಮಂತರಾಗಬಹುದು ಅಂತ ಹೇಳ್ತಾರೆ. ಆದರೆ ಎಲ್ಲರೂ ಸಹ ಯಶಸ್ವಿ ಆಗೋದು ಕಷ್ಟ. ಬೇರೆ ಬೇರೆ ಒಂದು ಹಾದಿಯಲ್ಲಿ ಬೇರೆ ಬೇರೆ ರೀತಿಯಾದಂತಹ ವಿಚಾರಗಳಲ್ಲಿ ತಕ್ಕಂತೆ ಮತ್ತೆ ಇದೇ ರೀತಿ ಈ ಹಿಂದೆ ಹೇಳಿದಂಗೆ ಆ ಒಂದು ನಿಯಂತ್ರಣ ಏನಿದೆ, ಆ ಕಂಪನಿನ ಸ್ಥಾಪಿಸುವುದಷ್ಟೇ ಅಲ್ಲದೆ ಖರ್ಚನ್ನು ಕಡಿಮೆ ಮಾಡೋದಾಗಿರ್ಬೋದು, ಆದಾಯವನ್ನು ಹೆಚ್ಚಿಸು ಹೆಚ್ಚಿಸುವಂಥ ಒಂದು ಗಿಟ್ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಯಾವ ರೀತಿಯಾಗಿ ಆ ಒಂದು ಕಾಂಪಿಟೇಷನ್ ಕಾಂಪಿಟೇಟಿವ್ ಆಗಿರುತ್ತೆ ಬಿಸ್ನೆಸ್ ಅನ್ನೋದನ್ನ ನಾವು ಸ್ಟಾರ್ಟಪ್ ಅಲ್ಲಿ ಗಮನಿಸಬಹುದಾಗತ್ತೆ. ಆದರೆ ಸ್ಟಾರ್ಟಪ್ ಅನ್ನು ಮೀರಿ ನಾವು ನಮ್ಮ ಉಳಿತಾಯದ ಒಂದು ಮೂಲಕ ಹಣವನ್ನು ಗಳಿಸಬಹುದು ಮತ್ತೆ ಉಳಿತಾಯದ ಮಹತ್ವವನ್ನು ಈ ಪುಸ್ತಕದಲ್ಲಿ ಮುಖ್ಯವಾಗಿ ಚರ್ಚಿಸುತ್ತಾ ಹೋಗ್ತಾರೆ. ಸಣ್ಣ ಸಣ್ಣ ಉಳಿತಾಯ ದೀರ್ಘಾವಧಿಯಲ್ಲಿ ಹೆಚ್ಚು ಲಾಭ ಆಗುತ್ತೆ ಅನ್ನುವಂಥ ವಿಚಾರವನ್ನು ಸಹ ಅವ್ರು ಹೇಳ್ತಾರೆ. ಮಾರುಕಟ್ಟೆಯಲ್ಲಿ ಏರಿಳಿತಗಳು ಸಂಭವಿಸ್ತಾ ಇರ್ತದೆ. ಅಂದರೆ ಶೇರ್ ಮಾರ್ಕೆಟಲ್ಲಿ ಸ್ವಲ್ಪ ಸ್ವಲ್ಪ ಪ್ರಮಾಣದಲ್ಲಿ ಷೇರುಗಳನ್ನು ಆಗಾಗ ಖರೀದಿ ಮಾಡ್ತಾ ಹೋದಂತೆ ದೀರ್ಘಾವಧಿಯಲ್ಲಿ ಯಶಸ್ಸನ್ನು ಸಾಧಿಸಬಹುದು. ಅದು ಉತ್ತಮವಾದಂಥ ಕಂಪನಿ ಷೇರುಗಳಲ್ಲಿ ಹೂಡಿಕೆ ಮಾಡೋದು ಒಳ್ಳೆಯದು ಅನ್ನುವಂಥ ವಿಚಾರನ ಹೇಳ್ತಾರೆ. ಹೇಗೆ ಒಂದು ಇದನ್ನ ಕಂಪ್ಯಾರಿಸನ್ ಆಗಿ ನೋಡಿದರೆ ಒಂದು ನೀರನ್ನು ನಾವು ಹೇಗೆ ಮಿತವಾಗಿ ಬಳಸುವ ಮೂಲಕ ಆ ಮುಂದಿನ ಪೀಳಿಗೆಗೂ ಅದರ ನೀರು ಉಪಯೋಗ ಆಗುತ್ತೋ ಆ ರೀತಿ ಹಣವನ್ನು ಮಿತವಾಗಿ ಖರ್ಚು ಮಾಡಬೇಕು. ಅದರ ಮೂಲಕ ಹಣದಲ್ಲಿ ಯಾವುದೇ ರೀತಿ ಖರ್ಚಿಗೆ ಸಂಬಂಧಪಟ್ಟಂಥ ಒಂದು ನೀರು ಈ ಪೈಪಿನಲ್ಲಿ ಲೀಕೇಜ್ ಇದ್ರೆ ಹೇಗೆ ಸೋರಿಕೆ ಆಗುತ್ತೋ ಆ ರೀತಿ ಖರ್ಚಿನ ನಿಯಂತ್ರಣ ಮಾಡಬೇಕು, ಸೋರಿಕೆಯನ್ನು ಖರ್ಚಿನ ಸೋರಿಕೆಯನ್ನು ತಡೆ ಮಾಡೋದು ಉತ್ತಮ ಅನ್ನುವಂಥ ವಿಚಾರನ ಹೇಳ್ತಾರೆ. ಪೆಸಿಮಿಸ್ಟ್ ಆಗಿರಬಾರ್ದು, ಮತ್ತೆ ಫ್ಯಾಕ್ಟ್ಸ್ ಬದಲಾದಂಗೆ ವ್ಯಕ್ತಿಗಳು ಸಹ ಬದಲಾಗ್ತಾರೆ, ಮತ್ತೆ ನಿರ್ಧಾರಗಳು ಬದಲಾಗಬೇಕು ಅನ್ನೋದನ್ನ ಒಂದು ಉದಾಹರಣೆಗೆ ಹೇಳ್ತಾರೆ. When facts change I change ಅಂತ ಹೇಳಿ ಜಾನ್ ಮೇನಾರ್ಡ್ ಕೀಟ್ಸ್ ಹೇಳ್ದಂತೆ ಜಾನ್ ಮೇನಾರ್ಡ್ ಕೀನ್ಸ್ರ ಒಂದು ಹೇಳಿಕೆಯ ಅನುಗುಣವಾಗಿ ಬದಲಾವಣೆ ಜಗದ ನಿಯಮ ಅಂತ ಹೇಳಿ ನಾವು ಗಮನಿಸಬಹುದಾಗಿದೆ. ಸೊ ಅದರಿಂದ ಒಂದು ಒಂದೇ ಕಂಪನಿಯಲ್ಲಿ ಹೂಡಿಕೆ ಮಾಡಿ ಹಾಗೆ ಕೂತ್ಕೊಂಡ್ರೂ ಸಹ ಅದು ನಮಗೆ ಆಪತ್ತನ್ನು ತಂದುಕೊಡಬಹುದು, ಮತ್ತೆ ಪೆಸಿಮಿಸ್ಟ್ ಆಗು ತುಂಬಾ ಇರಬಾರ್ದು ಅನ್ನೋಂಥ ವಿಚಾರನ ಹೇಳ್ತಾರೆ. ಉದಾಹರಣೆ ಹೇಳಿದರೆ I P O ಅಂತ ಬರ್ತವೆ. I P ಒದಲ್ಲಿ ಹೇಗೆ ಅಂದರೆ ಹೆಚ್ಚು ಲಾಭದ ಆಸೆಗೆ ಮುಂದಾಗಿ ಬಹಳಷ್ಟು ಜನ ಹಣವನ್ನು ಹಾಕ್ತಾರೆ. ಕೆಲವು ಬಾರಿ ಲಕ್ಕಿನ ಒಂದು ಫ್ಯಾಕ್ಟರಿಯಲ್ಲಿ ಒಂದು ರೀತಿ ಫ್ಯಾಕ್ಟರ್ನಲ್ಲಿ ಲಕ್ ಫ್ಯಾಕ್ಟರ್ನಿಂದ I P O ಒಂದು ರೀತಿ ಲಾಟ್ರಿ ಇದ್ದಂತೆ ಜಾಕ್ ಪಾಟ್ ಥರ ಬಂದರೂ ಬರುತ್ತೆ. ಒಂದು ವೇಳೆ ಆ ಜಾಕ್ ಪಾಟ್ ಬಂದಿಲ್ಲ ಅಂದರೆ ಪ್ಲ್ಯಾಟ್ಫಾರ್ಮಿಗಂತೂ ಹೋಗಲೇಬೇಕಾಗತ್ತೆ ಅನ್ನುವಂಥ ವಿಚಾರನ ಹೇಳ್ತಾರೆ. ಸೊ ಜೋಪಾನವಾಗಿ ಕಂಪನಿಗಳ ಒಂದು ಅಧ್ಯಯನವನ್ನು ಮಾಡಿ ಹೂಡಿಕೆ ಮಾಡಬೇಕು. ಯಾಕಂದರೆ ಮಾರ್ಕೆಟ್ ಅನ್ನೋದು ತೊಂಬತ್ತೊಂಬತ್ತು ಶೇಕಡದಷ್ಟು psychology ಇದೆ ಮತ್ತು ಒಂದು ಶೇಕಡದಷ್ಟು ಸೈನ್ಸ್ ಅಂತ ಹೇಳಬಹುದು ಅಂತ ಹೇಳ್ತಾರೆ. ಈ ಪುಸ್ತಕ ಅದೇ ರೀತಿಯೇ ತೊಂಬತ್ತೊಂಬತ್ತು ಶೇಕಡದಷ್ಟು psychology ಮತ್ತು ಮಿಕ್ಕಿದ್ದ ಒಂದು ಶೇಕಡದಷ್ಟು ಸೈನ್ಸ್ ಆಗಿದೆ ಅನ್ನುವಂಥ ವಿಚಾರಕ್ಕೆ ಸಂಬಂಧಪಟ್ಟಂಥ ಲೇಖನಗಳಾಗಿದೆ ಅನ್ನೋ ಹೇಳ್ಬೋದು. ಲೇಖಕರ ಒಂದು ಅನಿಸಿಕೆಯೂ ಇದೇ ಆಗಿದೆ. ಓರ್ವ ಇನ್ವೆಸ್ಟರ್ ತೆಗೆದುಕೊಂಡ ನಿರ್ಧಾರಗಳನ್ನು ನಾವು ಹಿಂಬಾಲಿಸಬಾರದು ಅಂತ ಹೇಳ್ತಾರೆ. ಹೇಗೆ ಎಂಬುದನ್ನು ನಾವು ಗಮನ ಹರಿಸಬೇಕು. ಮತ್ತೆ ಡಿಸಿಷನ್ ಮಾಡುವುದಿಲ್ಲ. ಒಳ್ಳೆ ನಿರ್ಧಾರಗಳು ಅಥವಾ ಕೋರ್ಸ್ ಗಾಲ್ಫ್ ಕೋರ್ಸ್ಗಳಲ್ಲಿ ಮತ್ತು ಡಿನ್ನರ್ ಟೇಬಲ್ನಲ್ಲಿ ಹೆಚ್ಚಾಗಿ ಈ ರೀತಿಯಾದಂತಹ ಕೆಲವು ವಿಷಯಗಳನ್ನು ಮಾಡ್ತಾರೆ. ಅಂದರೆ ಫೈನಾನ್ಷಿಯಲ್ ಡಿಸಿಷನ್ಸ್ಗಳು, ಬಿಸ್ನೆಸ್ಸಿಗೆ ಸಂಬಂಧಪಟ್ಟಂಥ ಡಿಸಿಷನ್ಸ್ಗಳನ್ನು ಮಾಡ್ತಾರೆ ಅಂತ ಹೇಳ್ತಾರೆ. ಅದರಿಂದ ಆಫೀಸ್ ಟೇಬಲ್ಗಳಲ್ಲಿ ಅತ್ಯಂತ ವಿರಳವಾಗಿ ಆಫೀಸ್ ಕಾನ್ಫರೆನ್ಸ್ ರೂಮ್ಗಳಲ್ಲಿ ಬಿಸ್ನೆಸ್ ಡೀಲ್ಸ್ಗಳು ನಡೆಯುತ್ತೆ ಅಂತ ಹೇಳ್ತಾರೆ. So money in stock market is not made by selling or buying but by waiting ಅಂತ ಹೇಳಿ ಪ್ರಖ್ಯಾತ ಇನ್ವೆಸ್ಟರ್ ಆದಂಥ ಚಾರ್ಲಿ ಮಂಗರ್ ಸಹ ಈ ವಿಷಯಕ್ಕೆ ಸಂಬಂಧಪಟ್ಟಂಥ ಮಾತನ್ನು ಹೇಳ್ತಾರೆ. ಕಾಂಪೌಂಡಿಂಗಿನ ಮಹತ್ವತೆಯನ್ನು ಲೇಖಕರು ಸಹ ಹೇಳ್ತಾ ಹೋಗ್ತಾರೆ ಒಂದು ಅಧ್ಯಾಯದಲ್ಲಿ. ಅಲ್ಪ ಸಮಯಕ್ಕೆ ಹೂಡಿಕೆ ಮಾಡುವುದಕ್ಕಿಂತ ದೀರ್ಘಾವಧಿಯಲ್ಲಿ ಕಂಪನಿಯ ಪಾರ್ಟ್ನರ್ನಂತೆ ಆ ಒಂದು ಹೂಡಿಕೆಯಲ್ಲಿ ತೊಡಗಿಸ್ಕೊಬೇಕು ಅಂತ ಹೇಳ್ತಾರೆ. ಹಣ ಎಲ್ಲದಕ್ಕೂ ಉತ್ತರವಲ್ಲ, ಯಾಕಂದ್ರೆ ಸಂತೋಷದ ಜೀವನಕ್ಕೆ ಹಣ ಹಣ ಒಂದೇ ಪರಿಹಾರವಲ್ಲ ಅಂತ ಹೇಳ್ತಾರೆ. ಫ್ರೀ ಫ್ರೀಡಮ್ ಮತ್ತು ಫ್ರೀಡಮ್ ಅನ್ನುವಂಥ ಪದ ಏನಿದೆ ಅದು ಯಾವತ್ತೂ ಮುಖ್ಯ, ಯಾಕಂದ್ರೆ ನಿಮಗೆ ಹಿಡಿಸಿದ್ದನ್ನು ಮಾಡುವುದೇ ಒಂದು ಸ್ವಾತಂತ್ರ್ಯ ಅಂತ ಹೇಳಿ ಹೇಳ್ಬಹುದು. One should resist the method controlling the time is important ಅನ್ನುವಂಥ ವಿಷಯನ ಹೇಳ್ತಾರೆ. ಒಳ್ಳೆ ಕಂಪನಿ ಕಡಿಮೆ ದರದಲ್ಲಿ ಖರೀದಿಸಿ ಅದನ್ನು ಹಾಗೇ ಬಿಡುವುದು ಉತ್ತಮ ಅಂತ ಸಹ ಮಾರ್ಗನ್ ಹೌಸಲ್ ಅವರು ಹೇಳ್ತಾರೆ. investing, ವೆಲ್ತ್ ಕ್ರಿಯೇಷನ್ ಮತ್ತು ಮೈಂಡ್ ಸೆಟ್ ಏನಿದೆ ಇವೆರಡಕ್ಕೂ ಬಹಳ ಮುಖ್ಯವಾದಂಥ ಒಂದು ಪಾತ್ರ ವಹಿಸುತ್ತೆ. ಯಾಕಂದರೆ ಹೂಡಿಕೆ ಮತ್ತು ಆಸ್ತಿಯನ್ನು ಗಳಿಕೆ ಮಾಡೋದಿದೆಯಲ್ಲ, ಬಹಳ ಬಹಳ ಅದು ಮುಖ್ಯವಾದಂಥ ಒಂದು ಪಾತ್ರ. ಏನಂದರೆ ಪಾಸಿಟಿವ್ ಆಗಿ ಯೋಚನೆ ಮಾಡಬೇಕು, ಒಂದು ಗ್ರೋತ್ ಮೈಂಡ್ ಸೆಟ್ಟನ್ನು ಇರಬೇಕು, ಮತ್ತು ರುಟೀನ್ ಆಗಿ ಪದೇ ಪದೇ ಒಂದು ಹ್ಯಾಬಿಟನ್ನು, ಹವ್ಯಾಸದಂತೆ ಅದನ್ನು ರೂಢಿಗತ ರೂಢಿಸ್ಕೊಳ್ಬೇಕು. ಮತ್ತು ಎಲ್ಲರೂ ತಪ್ಪು ಮಾಡ್ತಾರೆ, ಆದರೆ ತಪ್ಪಾದರೂ ಕೆಲವರು ಯಶಸ್ವಿ ಆಗ್ತಾರೆ, ಅದನ್ನು ನಾವು ಗಮನ ಹರಿಸಬೇಕಾಗುತ್ತೆ ಅನ್ನುವಂಥ ವಿಚಾರನ ಹೇಳ್ತಾರೆ. ಕೆಲವು ಜನ ಏನು ಮಾಡ್ತಾರೆ, ಸೋಲ್ತಾರೆ, ಸರ್ವೈವ್ ಮಾಡಬಹುದು ಅಂತ ಕೆಲವು ಜನ ನಿರ್ಧಾರ ತೆಗೆದುಕೊಳ್ತಾರೆ ಬೇರೆ. ಅದಕ್ಕೆ ಅವರು ಈ ಸರ್ವೈವಲಿನ ಒಂದು ಇನ್ಸ್ಟಿಂಕ್ಟ್ಸ್ನ ಒಂದು ಮೊರೆಯಲ್ಲಿ ಅವ್ರು ಏನು ಮಾಡ್ತಾರೆ ಅಂದರೆ ಎಮರ್ಜೆನ್ಸಿ ಫಂಡ್ ಬಗ್ಗೆ ಅವ್ರು ಮಾತನಾಡ್ತಾ ಹೋಗ್ತಾರೆ. ನೆಕ್ಸ್ಟು ಸೇವಿಂಗ್ಸಲ್ಲಿ ಎಮರ್ಜೆನ್ಸಿ ಫಂಡಿನ ಒಂದು ಮಹತ್ವತೆ ಏನು, ನಮ್ಮ ದೇಶದಲ್ಲಿ ಈ ಒಂದು ವಿಷಯಕ್ಕೆ ಸಂಬಂಧಪಟ್ಟಂತೆ ಒಂದು ದೊಡ್ಡ ಮಹತ್ವವನ್ನು ಪಡೆದಿದೆ ಅಂತ ಹೇಳ್ಬೋದು. ಎರಡರಿಂದ ಮೂರು ವರ್ಷಕ್ಕೆ ಆಗಬೇಕಾದಂತಂದರೆ ಖರ್ಚುಗಳೇನಿದೆ ಜೀವನ ನಡೆಸೋದಕ್ಕೆ, ಅದಕ್ಕೆ ಸುಮಾರು ಇಪ್ಪತ್ತು ಲಕ್ಷದ ಹಣ ಬೇಕಾಗಬಹುದು ಸರಾಸರಿಯಾಗಿ ಅಂತ ನಾವು ಗಮನಿಸೋದಾದರೆ, ಆ ಇಪ್ಪತ್ತು ಲಕ್ಷದ ಹಣವನ್ನು ಯಾವುದೋ ಒಂದು ಬ್ಯಾಂಕ್ ಖಾತೆಯಲ್ಲಿ ಹಾಗೆ ಬಿಡೋದಕ್ಕಿಂತ ಉತ್ತಮವಾಗಿ ಒಂದು ಚಿನ್ನಾಭರಣ ಅಥವಾ ಚಿನ್ನದ ನಾಣ್ಯಗಳನ್ನು, ಫಿಸಿಕಲ್ ಗೋಲ್ಡನ್ನು ಖರೀದಿ ಮಾಡೋದಾಗಿರ್ಬೋದು, ಅಥವಾ ಗೋಲ್ಡ್ ಇ ಟಿ ಎಫ್ಗಳ ಮೂಲಕ ಹೂಡಿಕೆ ಮಾಡೋದರ ಮೂಲಕ ಫ್ಯೂಚರ್ನಲ್ಲಿ ಎಮರ್ಜೆನ್ಸಿ ಫಂಡನ್ನು ಹಂಗೆ ಕಾರ್ಪಸನ್ನು ಬಿಲ್ಡ್ ಮಾಡ್ಕೊತ ಹೋಗ್ಬೋದು. ಅಂದರೆ ಒಂದು ದೊಡ್ಡ ಮೊತ್ತವನ್ನು ಬಿಲ್ಡ್ ಮಾಡ್ಕೊತ ಹೋದಾಗ ನಮ್ಮ ಜೀವನದಲ್ಲಿ ಆಗುವಂಥ ಅತಂತ್ರತೆಗಳು, ಆರೋಗ್ಯ ಕ್ಷೀಣಿಕೆ ಆಗ್ಬೋದು, ಅಥವಾ ಕೆಲಸದಿಂದ ಹೊರಬರುವಂಥ ಫೈರ್ ಆಗುವಂಥ ಚಾನ್ಸಸ್ಗಳಿರುತ್ತೆ, ಅಂದರೆ ಉಚ್ಚಾಟಿಸಲ್ಪಡುವಂಥ ಸಾಧ್ಯತೆಗಳಿರುತ್ತೆ. ಬೇರೆ ಬೇರೆ ಅವಕಾಶಗಳನ್ನು ಪಡ್ಕೊಬೇಕು ಅಂತ ಹೇಳಿ ಕೆಲಸ ಬಿಟ್ಟು ಇನ್ನೊಂದು ಕಡೆ ಬಿಸ್ನೆಸ್ಸನ್ನು ತೊಡಗಿಸ್ಬೇಕಾದ್ರೆ ಬಿಸ್ನೆಸ್ ಫೇಲ್ಯೂರ್ ಆಗೋ ಸಂ ಸಂದರ್ಭಗಳಲ್ಲಿ ಮನೆಯನ್ನು ನಡೆಸುವಂಥ ಒಂದು ಮಾರ್ಗವಾಗಿದೆ ಅಂತ ಹೇಳ್ತಾ ಹೋಗ್ತಾರೆ. ಗ್ರೀಡ್ ಅಂದರೆ ಅತಿ ಆಸೆ ಗತಿಗೇಡು ಅನ್ನುವ ಹಾಗೆ ಮಾರ್ಗನ್ ಹೌಸರ್ ಹೇಳ್ತಾ ಹೋಗ್ತಾರೆ. ಮೊದಲ ಇಪ್ಪತ್ತೈದು ಲಕ್ಷ ಸಂಪಾದನೆ ತುಂಬ ಕಷ್ಟ ಅಂತ ಹೇಳ್ತಾರೆ. ಆದರೆ ನಮ್ಮ ದೇಶದಲ್ಲೂ ಅದೇ ಒಂದು ಪರಿಸ್ಥಿತಿ ಇದೆ. ಇದು ನಮ್ಮ ದೇಶಕ್ಕೆ ಸಂಬಂಧಪಟ್ಟಂಥ ಒಂದು ಅಂಕಿಅಂಶನ ಹೇಳ್ತಾ ಇದ್ದೀನಿ, ವಿದೇಶದಲ್ಲಿ ಬೇರೆ ರೀತಿಯಾದಂಥ ಅಂಕಿಅಂಶಗಳಿದೆ. ವಿಶ್ವದ ಹೆಚ್ಚಿನ ಶ್ರೀಮಂತರ ಪೈಕಿಯಲ್ಲಿ ಸಿನಿಮಾ ನಟರು ಅಥವಾ ಆಟಗಾರರು ನಮಗೆ ಗೋಚರಿಸೋದಿಲ್ಲ. ನಾವು ನೋಡ್ಬೋದು ಫೋರ್ಬ್ಸ್ ಲಿಸ್ಟ್ ಅಂತ ತೆಗೆದು ನೋಡಿದ್ರೆ, ವರ್ಲ್ಡ್ಸ್ ಬಿಲಿಯನಿಯರ್ಸ್ ಲಿಸ್ಟಲ್ಲೆಲ್ಲ ನಮಗೆ ನೋಡಿದ್ರೆ ತುಂಬ ಕಮ್ಮಿ ಜನ ಸಿನಿಮಾ ತಾರೆಯರು ಮತ್ತು ಈ ಸ್ಪೋರ್ಟ್ಸ್ ಪೀಪಲ್ಗಳು ನಮಗೆ ಸಿಗ್ತಾರೆ ಅಂತ ಹೇಳ್ಬೋದು. ಯಾಕಂದರೆ ಅವರು ತಮ್ಮ ಜೀವನ ಏನಿದೆ ಆಗಾಗ ತಮ್ಮ ಪ್ಯಾಷನ್ಗೋಸ್ಕರ ಬದುಕುವಂಥವ್ರು ಅವರು ಅಂತ ನಾವು ಕ ಹೇಳ್ಬೋದು. ಯಾಕಂದರೆ ಅವರು ಹಣಕ್ಕೋಸ್ಕರ ಆಟ ಆಡ್ತಾರೋ ಅಥವಾ ನಟನೆ ಮಾಡೋದೇ ಹಣಕ್ಕೋಸ್ಕರ ಅನ್ನೋದಲ್ಲ, ಅವರು ಅದನ್ನು ತಮ್ಮ ವೃತ್ತಿ ಪ್ರವೃತ್ತಿಯಾಗಿ ತಮ್ಮ ಒಂದು ಪ್ಯಾಷನ್ ಆಗಿ ಅದು ಮಾಡ್ತಾ ಇದ್ದಾರೆ ಅನ್ನುವಂಥ ವಿಚಾರನ ಹೇಳ್ತಾರೆ. ಎಷ್ಟು ಬೇಕೋ ಅಷ್ಟು ಹಣ ಇರಲಿ, ತುಂಬ ಹಣ ಗಳಿಸುವುದು ತುಂಬ ಸಂಕಷ್ಟಕ್ಕೆ ತಳ್ಳುತ್ತದೆ ಅಂತ ಹೇಳ್ತಾರೆ. ಅದು ನಮಗೆಲ್ಲ ಗೊತ್ತಿರುವಂಥ ಒಂದು ಸಂಗತಿನೇ ಆಗಿದೆ. ಮತ್ತು ನಮ್ಮ ದೇಶದಲ್ಲೂ ಸಹ ಹಲವಾರು ಚಿಂತಕರು ಇದೇ ವಿಚಾರಗಳನ್ನು ಆಗಾಗ ಹೇಳಿರೋದಂತ ನಾವು ಇತಿಹಾಸದಲ್ಲಿ ಕಾಣ್ಬೋದಾಗಿದೆ. ಅಧಿಕವಾದರವು ಅಧಿಕವಾದರೆ ಅಮೃತವು ವಿಷವೇ ಅನ್ನೋ ರೀತಿಯಲ್ಲಿ ಅವ್ರು ಹೇಳ್ತಾ ಹೋಗ್ತಾರೆ. ನಮ್ಮ ದೇಶದಲ್ಲಿ ನೋಡಿದ್ರೆ ಹಲವಾರು ಶ್ರೀಮಂತರ ಪೈಕಿಗಳ ಒಂದು ಉದಾಹರಣೆಗಳನ್ನು ನಾವು ಗಮನಿಸ್ಬೋದು. ಎಷ್ಟೋ ಜನಕ್ಕೆ ತಮ್ಮ ಶ್ರೀಮಂತರಾಗಿದ್ದರೂ ಸಹ ಹೆಚ್ಚಿನ ಆಸೆಗೆ ಅವರು ಅವರು ಬಿಸ್ನೆಸ್ ಮಾಡಬೇಕು ಅಂತ ಹೇಳಿ ಸಿಕ್ಕಾಕೊಂಡು ಕೈ ಸುಟ್ಕೊಂಡು ಸಾಲವನ್ನು ಮಾಡಿ ಈ ದೇಶದಿಂದ ಬಿಟ್ಟು ಪಲಾಯನ ಮಾಡಿದಂಥ ಉದಾಹರಣೆಗಳು ಸಹ ನಾವು ನೋಡ್ಬೋದು. ಹಣ ಸಂಪಾದಿಸುವುದಕ್ಕಿಂತ ಅದನ್ನು ಭದ್ರಪಡಿಸುವುದು ಬಹಳ ಮುಖ್ಯ ಅಂತ ಹೇಳ್ತಾರೆ ಈ ಪುಸ್ತಕದಲ್ಲಿ. ಒಳ್ಳೆಯ ಕಂಪನಿಯಲ್ಲಿ ಕಡಿಮೆ ಹಣ ಉತ್ತಮ ಲಾಭ ಗಳಿಸುವತ್ತ ನಾವು ಯೋಚಿಸಬೇಕು. ಒಳ್ಳೆ ಕಂಪನಿಯಲ್ಲಿ ಸ್ವಲ್ಪ ಮೊತ್ತ ಹಾಕಿದ್ರೂ ಸಹ ಅದು ಮುಂಬರುವಂತಹ ಕೆಲ ಸಮಯದ ಬಳಿಕ ಭವಿಷ್ಯದಲ್ಲಿ ಉತ್ತಮವಾದಂಥ ರಿಟರ್ನ್ಸ್ ಕೊಡುವಂಗಿರಬೇಕು ಅಂತ ಹೇಳ್ತಾರೆ. ಸಾಲ ಮಾಡಿಬಿಟ್ಟು I P ಒಗಳಲ್ಲಿ ಲಾಟ್ರಿ ಥರ ಹಣ ಹಾಕಿ ಹಾಳು ಮಾಡ್ಕೊಬಾರ್ದು ಅನ್ನೋಂಥ ವಿಚಾರನ ಸಹ ಅವರು ಹೇಳ್ತಾರೆ. ಉತ್ತಮ ಎನ್ನುವುದರ ಕುರಿತೆಲ್ಲ ಹಲವು ಬಗೆಯಾದಂಥ ಉದಾಹರಣೆಗಳನ್ನು ಈ ಪುಸ್ತಕದಲ್ಲಿ ಹೇಳ್ತಾ ಹೋಗ್ತಾರೆ. ಮತ್ತು ಹಲವಾರು ರೀತಿಯಾದಂಥ ಎಕ್ಸಾಂಪಲ್ಸ್ಗಳನ್ನು ನಾವು ನೋಡ್ಬೋದು ಈ ಪುಸ್ತಕಗಳಲ್ಲಿ. ಮತ್ತು ಇನ್ನೊಂದೇನೆಂದರೆ ಈ ಪುಸ್ತಕದಲ್ಲಿ ಸೇವಿಂಗ್ಸಿನ ಒಂದು ಮಹತ್ವತೆ ಅಷ್ಟೇ ಅಲ್ಲದೆ ಜೀವನಕ್ಕೆ ಹಣಕಾಸಿನ ಒಂದು ಅವಶ್ಯಕತೆಗಳು ಏನು ಮತ್ತು ಯಾವ್ಯಾವ ರೀತಿಯಲ್ಲಿ ನಾವು ಅದನ್ನು ಪ್ಲ್ಯಾನ್ ಮಾಡಬೇಕು, ಇದರ ಬಗ್ಗೆ ತುಂಬ ಸುಲಲಿತವಾಗಿ ಸರಳ ಭಾಷೆಯಲ್ಲಿ ನಮಗೆ ಈ ಲೇಖಕರು ಈ ಆಂಗ್ಲದಲ್ಲಿ ಹೇಳ್ತಾ ಹೋಗ್ತಾರೆ. ಇದರ kannada ಅನುವಾದ ಸಹ ನಮಗೆ ಗೂಗಲ್ನಲ್ಲಿ ನಾವು ಸರ್ಚ್ ಮಾಡಿದ್ರೆ ಸಿಗುತ್ತೆ. Psychology of money Kannada translated book ಅಂತಂದರೆ ನಿಮಗೆ ಸಿಗುತ್ತೆ ಅಂತ ಹೇಳ್ತಾ ಈ ಒಂದು ಮಾಹಿತಿ ತಮಗೆ ಹಿಡಿಸಿದರೆ ಲೈಕ್ ಮಾಡಿ, ಪುಸ್ತಕ ವಿಮರ್ಶೆ ನಿಮಗೆ ಇಷ್ಟ ಆಯಿತು ಅಂದರೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ಗಳ ಮೂಲಕ ತಿಳಿಸಿ ಮತ್ತು ತಪ್ಪದೆ ನಮ್ಮ ಯೂಟ್ಯೂಬ್ ಚಾನಲ್ ಆದಂತಹ nimmastillabro ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮುಂದಿನ ಸಂಚಿಕೆಯಲ್ಲಿ ಭೇಟಿ ಮಾಡ್ತೀನಿ. ಧನ್ಯವಾದಗಳೊಂದಿಗೆ ನಿಮ್ಮ sandesh.